ಇರಲ್ಲ, ನಿಮಗೆಲ್ಲ ನಾಚಿಕೆ ಆಗುದಿಲ್ವಾ ಕೇಳ್ತೇನೆ. ಕಣ್ಣಿದ್ದು ಕುರುಡರಂತೆ, ಬಾಯಿದ್ದು ಮೂಕರಂತೆ ಎಲ್ಲರೂ ನೋಡ್ತಾ ನಿಂತಿದ್ದೀರಲ್ಲ, ನಿಮ್ ಯಾರ ಮನೆಯಲ್ಲೂ ಹೆಣ್ಮಕ್ಳೇ ಇಲ್ವಾ?
ಅವಳೇ ಹೇಳಿದ್ಲಲ್ಲ.
ಏನು?
ಒಂದ್ ರಾತ್ರಿ ಅವನ ಜೊತೆಗಿದ್ದೇನೆ ಅಂತ.
ಹೌದಪ್ಪ, ಒಂದು ಗಂಡು ಒಂದು ಹೆಣ್ಣು ಒಂದಷ್ಟು ಹೊತ್ತು ಒಂದು ಕಡೆಯಲ್ಲಿದ್ದಾಗ ಇಂತಹ ಅನೈತಿಕ ಸಂಬಂಧವನ್ನೇ ಯಾಕೆ ಕಲ್ಪನೆ ಮಾಡಬೇಕು?
ಮತ್ತೆ?
ಒಟ್ಟಿಗಿರುವವರು ಅಣ್ಣ ತಂಗಿಯೂ ಆಗಿರಬಹುದು, ತಾಯಿ ಮಗನೂ ಆಗಿರಬಹುದು, ಗಂಡ ಹೆಂಡತಿಯೂ ಆಗಿರಬಹುದು, ಒಳ್ಳೆಯ ಸ್ನೇಹಿತರು ಆಗಿರಬಹುದು. ಹೀಗೆ ಯಾಕೆ ತಿಳಿಯುವುದಿಲ್ಲ ನೀವು?
ಉಪದೇಶ ನೀವು ಮಾಡ್ಬೋದು ಸ್ವಾಮಿ, ಆದ್ರೆ ಅವನ ಜೊತೆಗಿದ್ದ ನನ್ನ ಹೆಂಡ್ತಿಯಲ್ಲ.
ಹೌದಪ್ಪ ಹೌದು. ನಿನ್ನೆಯ ರಾತ್ರಿ ಇಡೀ ಓ ಈ ನಿನ್ನ ಹೆಂಡತಿ ಇವನ ಜೊತೆಗಿದ್ದದ್ದು ಸತ್ಯ. ಜೊತೆಗೆ ನಾನು ಇದ್ದನಪ್ಪ. ನಿನ್ನೆ ಗುಡಿಯ ಕಡೆಗೆ ನನ್ನಲ್ಲಿ ಮಾತನಾಡುವುದಕ್ಕೆ ಬಂದಿದ್ರು, ಮಳೆ ಬಂತು ಹೋಗಬೇಡಿ ಅಂತ ನಾನೇ ಉಳಿಸಿಕೊಂಡವ. ನಾಲಿಗೆ ಎನ್ನುವುದು ಶಾರದೆಯ ದೇಗುಲ, ಬಾಯಿಗೆ ಬಂದಾಗೆಲ್ಲ ಮಾತಾಡ್ಲಿಕ್ಕಿದ್ದದ್ದಲ್ಲ ಏನೋ. ಊಟಕ್ಕೆ ಮುನ್ನವೇ ಬಾಳೆಲೆ ಹರ್ಕೊಳ್ಳುವವರು. ಮಕ್ಕಳೇ, ನೀವು ಮನೆ ಸೇರ್ಕೊಳ್ಳಿ.
ಓ. ಆದೀತು.
ಭುಜಂಗನನ್ನ ಕೊಂದವರು ಯಾರು ಎನ್ನುವುದೇ ನಮ್ಮೆದುರುಗಡೆ ಇರುವಂತ ಪ್ರಶ್ನೆ ಈಗ.
ಹುಡುಕಬೇಕಾದ ಅಗತ್ಯವೇ ಇಲ್ಲ ಗುಣಕರ. ಈ ಕ್ಷೇತ್ರದ ಈ ಜಾಗದ ಮಹಿಮೆ ನಿಮಗಿನ್ನೂ ಗೊತ್ತಿಲ್ಲ. ಇಲ್ಲಿ ಬಂದು ತಪ್ಪು ಮಾಡಿ ಸುಳ್ಳು ಹೇಳಿದವ ತನ್ನ ಹೆಂಡತಿ ಮಕ್ಕಳ ಒಟ್ಟಿಗೆ ಬಾವಿಗಾರಿಸುತ್ತದ್ದು.
ಐನೋರೇ, ಭುಜಂಗನನ್ನ ಕೊಂದವನು ನಾನೇ.
ಜೊತೆಗಿದ್ದವು ದುಶ್ಮನ್ ಕಿದರ್ ಹೈ?
ಯಾಕಂತ ಅವನನ್ನ ಕೊಲ್ಲುವುದಕ್ಕೂ ಕಾರಣ ಉಂಟು.
ಏನು?
ನಿನ್ನೆಯ ರಾತ್ರಿಯ ಸಮಯ.
ಇತ್ತಲ ಸಾವಿತ್ರಿ.
ಮದುವೆಯ ವಾರ್ಷಿಕೋತ್ಸವದ ದಿನವಾದ ಇಂದು ಮನೆಗೆ ಬೇಗ ಬರ್ತೇನೆ ಎನ್ನುವುದಾಗಿ ನನ್ನ ಆಡಿದ್ರಲ್ವಾ, ಕಾಣ್ತಾ ಇಲ್ಲ.
ಸಾವಿತ್ರಿ, ನಿನ್ನ ದರ್ಶನದಲ್ಲೇ ನಿನ್ನ ಮೇಲೆ ಒಂದು ಕಣ್ಣಿಟ್ಟವ.
ಪಾತ್ರಿಗಳೇ, ಗೊತ್ತಾಯ್ತು ನನಗೆ.
ಅದಕ್ಕೆ ಹುಡ್ಕೊಂಡು ಬಂದಿದ್ದೇನೆ. ನಿನ್ನ ಕೋಮಲವಾದ ಕುಳ್ಕುಳ್ ಕೈಗಳಿಂದ ನನ್ನನ್ನ ಬಿಗಿಯಾಗಿ ತಪ್ಪಿ ಸಿಹಿ ಮುತ್ತನ್ನು ಕೊಡುವೆಯಾ ಸಾವಿತ್ರಿ?
ಇಷ್ಟೊತ್ತಿಗೆ ಬರುದು, ಯಜಮಾನರು ಬರ್ತಾರೆ.
ಯಾರು ಬರುದಿಲ್ವಾ ಬಾರೆ?
ಅನಿತರಲ್ಲಿ ರುದ್ರ ಗುರು.
ನನ್ನ ಹೆಂಡತಿಯ ಮಾನವನ್ನ ರಕ್ಷಣೆ ಮಾಡಬೇಕೆನ್ನುವಂತಹ ಉದ್ದೇಶಕ್ಕಾಗಿ ಆತನನ್ನ ದಂಡಿಸಿದಂತೂ ಸತ್ಯ. ವಿಧಿವಶಾತ್ ಸತ್ತು ಹೋಗಿದ್ದಾನೆ. ತಾವು ಕೊಡುವಂತಹ ಶಿಕ್ಷೆಗೆ ತಲೆ ಬಾಗ್ತಾ ಇದ್ದೆ.
ರಾಜದಂಡದಲ್ಲಿ ಏನು ಶಿಕ್ಷೆಯೋ ವಿಧಿಸಿದೆ.
ಓಂಕಾರೇಶ್ವರಿ ದೇವಾಲಯಕ್ಕೆ 10,000 ನನ್ನ ತಪ್ಪು ಕಾಣಿಕೆ.
ಈ ಪರಿಚಿಂತಿಸುತ್ತಿರುವ ವೇಳೆಯಲ್ಲಿ ಮಾಂಕು.
ಏಯ್! ನಿನಗೆ ಮಾನ ಉಂಟೇನಾ? ನಿನಗೆ ಮರ್ಯಾದೆ ಉಂಟಾ?
ಇದ್ದದ್ದು ನಿಮ್ಮ ಜೊತೆಗಲ್ಲ,
ನಂಗಿಲ್ಲ ಅಂತ ಹೇಳುದ ನೀನು.
ಉಳಿಸ್ತೀರಿ ನೀವು ಅಂತ.
ಆ ಹೆಂಡತಿ ನಾಲ್ಕು ಜನರೊಟ್ಟಿಗೆ ಒಬ್ಬನ ಜೊತೆಗೆ ಒಂದ್ ರಾತ್ರಿ ಇದ್ದೇನೆ ಅಂತ ಹೇಳ್ತಾಳೆ, ಜುಟ್ಟಿಡು ನಾಲ್ಕು ಬಿಡುದಲ್ವಾ ನೀನು?
ಹೇಳಿಲ್ವ ನಾನು ನಿಮಗೆ? 44 ನಂಗೆ ಬಿಡ್ತಾಳೆ ಅವಳು. ಆ ಒದ್ದಿದ್ದು ಕತ್ತಿ ತೋರಿಸಿದ್ದೆಲ್ಲ ಹೇಳಿಲ್ವಾ?
ಅಂದ್ರೆ ನಿಂಗೆ ಹೆಂಡತಿಗೆ ಹೊಡಿಲಿಕ್ಕೆ
ಧೈರ್ಯ ಇಲ್ಲ.
ಧೈರ್ಯ ಇಲ್ಲ.
ಇಲ್ಲ.
ಧೈರ್ಯ ಬಂದ್ರೆ
ಅವಳಿಗೇನು, ನಿಮಗೆ ಬೇಕಾದ್ರೂ ಹೊಡಿತೇನೆ.
ಧೈರ್ಯ ಬರುವ ಔಷಧಿ ನನ್ನ ಹತ್ರ ಉಂಟು.
ಕೊಟ್ಟು ನೋಡಿ, ಧೈರ್ಯ ಬೇಕು ಮನುಷ್ಯಗೆ, ಧೈರ್ಯ. ಧೈರ್ಯಂ ಕರವಸ್ತ್ರ ಸಾಧನಂ.
ಕರವಸ್ತ್ರ ಅಲ್ಲ ಪುಣ್ಯಾತ್ಮ, ಧೈರ್ಯಂ ಸರ್ವತ್ರ ಸಾಧನ.
ಸಮವಸ್ತ್ರ.
ಸಮವಸ್ತ್ರ ನಿಂದು. ಏಯ್! ಇದು ಧೈರ್ಯ ಅರಿಷ್ಟ.
ಅರಿಷ್ಟ.
ಅರಿಷ್ಟ ನೀನು. ಸ್ವಲ್ಪ ಕುಡಿ. ಎಂತದ?
ಹುಳಿ ಹೆಂಡದ ವಾಸನೆ.
ಈ ಹುಳಿ ಹೆಂಡದ ವಾಸನೆ ಅಲ್ಲ, ಹುಳಿ ಹೆಂಡವೇ ಅದೇ.
ಅಯ್ಯಪ್ಪ, ನಂಗೆ ಬೇಡ, ನೀವು ಕುಡೀರಿ ಮಾತ್ರ.
ಆ ನಿಂಗೂ ಬೇಡ.
ನಂಗೆ ಬೇಡ, ನಂಗೆ ಬೇಡ, ಬೇಡ, ನಂಗೆ ಬೇಡ, ನಿಮ್ಗಲ್ಲ.
ಈಗ ಆಟ ಮಾಡಬೇಡ.
ಎಂತ ಬೇಡ,
ಕುಡಿಯುದ್ರಲ್ಲ ಆಟ ಮಾಡಬಾರ್ದು.
ನೀವಿದ್ದಾಗ ನಾ ಎಲ್ಲ ಕುಡಿಯುವುದಲ್ಲ.
ಅಂದ್ರೆ ನಾನೇ ಕುಡಿದಂತ ಇಲ್ಲಿ ಬಾ ಇಲ್ಲಿ.
ಬೇಡ, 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 ಬೇಡ.
ನೀನು ಇಲ್ಲಿ ಬಾ, ಬಾರ ಮಾಂಕು, ಇಲ್ಲಿ ಕೂತ್ಕೋ ಬಾ.
ಎಲ್ಲಿ ನಿಮ್ಮ ಜೊತೆ ಕೂತ್ಕೊಂಡು ಏನು ಹೇಳ್ತಾ ಇದ್ದೆ?
ಹೌದು. ಏನ?
ನೀವ್ಯಾರು, ನಾನು ಯಾರು?
ಹಾ,
ನೀವು ಪಾಳೆಗಾರರು, ನಾನು ನಿಮ್ಮನೆ ಕೆಲಸದವ. ನಿಮ್ಮನೆ ಜೊತೆ ನಿಮ್ಮ ಜೊತೆ ಕೂತ್ಕೊಂಡು ಕುಡಿಯುವುದಾ?
ಏನು ಗೌರವ, ಏನು ಗೌರವ! ಹಾಗಾದ್ರೆ ನೀವು ಕುಡಿಯುವುದಿಲ್ವಾ?
ಮತ್ ನಾನು ನಿಮಗೆ ಕೊಟ್ಟಷ್ಟು ಗೌರವ ಯಾರು ಕೊಡ್ತಾರೆ?
ಮತ್ತೆ ಹ?
ಬೇಡ, ನಿಮ್ಮ ಜೊತೆಗೆಲ್ಲ ಬೇಡ, ಬೇಡ. ನೀವು ಒಂದು ಒತ್ತಾಯ ಮಾಡ್ರಿ, ಇಲ್ಲಿ ಕೆಳಗೆ ಕೂತ್ಕೊಂಡು ಕುಡಿತೆ.
ಏನು ಗೌರವ, ಏನು ಗೌರವ! ಮಾಂಕು, ಸ್ವಲ್ಪ ಕುಡಿಬೇಕು.
ಬಾ. ಅಡ್ಡಿಲ್ಲ. ಇದು ಕ್ರಮ ಏನಾದ್ರು ಉಂಟಾ?
ಮೂರು ತಲೆಮಾರಿ ಬಿಡ್ಬೇಕು.
ಅರಳಿ ಸುಳ್ಳಿ ಚಂದ್ರಶೆಟ್ಟರಿಗೆ, ಕಾರ್ತಿಕೇಶ್ವರ್ ಪಾಂಡವರಾವಿಗೆ.
ಕ್ಯಾದಗಿ ಮಹಾಬಲೇಶ್ವರ ಭಟ್ರಿಗೆ.
ಅವ್ರಿಗೆ ಕೊಟ್ಟರು ಒಂದು ಹುಂಡು ಸಾಕಾಗುದಿಲ್ಲ, ಕೊಟ್ಟರು ಒಂದು ಕೊಡಪಾನವೇ ಕೊಡ್ಬೇಕು.
ಅದ್ಯಾಕದು?
ಅದು ನಿಮ್ಮಾಗೆ
ಏ, ಏನು ಗೌರವ, ಏನು ಗೌರವ!
ಇಷ್ಟು ನಿಮ್ಗೆ ಕೊಟ್ಟಾಗ ಹೋಯ್ತಾ, ಇಷ್ಟು ಕೊಟ್ಟಾಗ ಕೊಟ್ಟ ನಂಗೆ ಸಾಕು, ಆಯ್ತು, ನಂಗೆ ಸಾಕು, ನಂಗೆ ಸಾಕು, ನಂಗೆ ಬೇಡ.
ಕುಡಿ.
ಮತ್ತೆ ಏನಾದ್ರು ಉಂಟಾ?
ಇಲ್ಲ, ಹಪ್ಪಳ ಕೊಡ್ತೆ, ಕುಡಿಯ.
ನಂಗೆ ಸಾಕು,
ನೀವು ಮಾಂಕು,
ನೀವು ಕುಡೀರಿ, ನಂಗೆ ಸಾಕು,
ಮಾಂಕು,
ನೀವು ಕುಡೀರಿ, ನಂಗೆ ಸಾಕು, ನೀವು ಕುಡೀರಿ, ನಂಗೆ ಸಾಕು, ನೀವು ಕುಡೀರಿ.
ಮಾಂಕು, ಮಾಂಕು. ಏತೈತಿ ಮೇಲ್ ಬರ್ತಾ ಇದೆಯಲ್ಲ?
ಏ ಯಾವನ ನೀನು? ನನ್ ಜೊತೆ ಕುತ್ಕೊಂಡು ಕುಡಿತೀಯ? ತೆಗೆದು ಮುಸುಡು ಮೇಲೆ ಹಾಕ್ಬಿಡ್ತಿ ಮತ್ತೀಗ ಏನಿಲ್ಲ. ಹಾ
ಏನು ಗೌರವ, ಏನು ಗೌರವ!
ಗೌರವ ಎಲ್ಲ ಹಾದಿ ಮೇಲೆ ಬಿದ್ದು ಹೋಯ್ತಲ್ಲ ಭಾಗವತ್ರೆ.
ಎಂತ
ಮಾಂಕು, ನಾನು ಪಾಳೆಗಾರನು.
ನೀ ಪಾಳೆಗಾರ ಆದ್ರೆ ನಿನಗಾಯ್ತು, ನನಗೆಂತ ಪಾಳೆಗಾರ? ಬುಲ್ಡು ಬುಲ್ಡಿ ಹಾಕಿದ್ರೆ ಏನಿಲ್ಲ ಈಗ ಮತ್ತೆ. ನೀ ದೊಡ್ಡ ಪೋಂಕು, ಕುತ್ಕೊಳ್ಳಿ ಕೆಳಗೆ.
ಮಾಂಕು, ಮಾಂಕು, ನಾ ನೀನು ಕೊಟ್ಟ ಗೌರವ ಯಾರು ಕೊಡುದಿಲ್ಲಲ್ಲ.
ನಾನು ನಿನಗೆ ಎಂತ ಹೊತ್ತಿಗೆ ಹೋದೆ ಹೋಗಿ ಕೊಡ್ಬೇಕು. ಕುಟುಂಬ ಮತ್ತೆ ಹೇಳಿದ್ರೆ ಕುತ್ಕೊಳ್ಳಿ ಕೆಳಗೆ.
ಇಳಿಯ ಕೆಳಗೆ, ನಾ ಮೇಲೆ ಕೂತ್ಕೊಳ್ದ.
ಏ ಹೋಗಿ ಕುತ್ಕೊಳ್ಳೆ. ಏ ಪಾಳೆಗಾರ, ಕುತ್ಕೊಂಡು ಹಾಗೆ ಅಲ್ಲಿ ಮತ್ತೆ ಬುಲ್ಡು ಬುಲ್ಡಿ ಹಾಕು ಮತ್ತೆ.
ಪಾಳೆಗಾರ ಇಳಿಯ ಕೆಳಗೆ, ಇಳಿಯ.
ಮತ್ತೆ ಕುತ್ಕೊಳ್ಳಿ, ನಾನು ಕೆಲಸಗಾರರು, ನೀನು ಪಾಳೆಗಾರ. ಕುಟ್ಕೊಳ್ಳ ಕೆಳಗೆ ಹೋಗು ನೋಡು.
ಏನ್ ಗೌರವ, ಏನ್ ಗೌರವ!
ಗೌರವಲ್ಲ, ನನ್ನ ಬೊಜ್ಜ ಆಯ್ತು ಈಗ. ಮಂಗಗೆ ಬೊಗ್ಗಿ ಕೊಟ್ಟಾಗ ಆಯ್ತಿದೆ. ನನಗೆ ಬೇಕಿತ್ತ?
ಹೇಗೆ ಧೈರ್ಯ?
ಧೈರ್ಯವಂತ. ನನಗೆ ಏನೋ ಹೇಳೋ ಬೇಸರ ಇಲ್ಲ.
ಹೇಳ್ತೇನೆ.
ನಿನಗೆ ಧೈರ್ಯವಂತಲ್ಲ, ಒಳಗೆ ಹೋಗ್, ಮನೆಗೆ ಹೋಗು, ಹೆಂಡತಿ ಜುಟ್ಟಿಡಿದು ನಾಲ್ಕು ಬಿಡು ಹೋಗು. ಅಂತೂ ಮಾಂಕು ಸಂಸಾರಕ್ಕೊಂದಿದ್ದಿ ಶ್ರೀ ಹಾಡದೆ.
ಚೊಕ್ಕ.
ಪುಂಡ ಪುಂಡರೀಕ. ಅಬ್ಬಬ್ಬ, ಏನು ಅಳತೆ ಮಾಡೋದಿರ್ತದೆ ಇಲ್ಲಿ?
ಗಾಳಿ ಜೋರು ಉಂಟಲ್ಲ.
ಅದಕ್ಕೆ ತೂರಾಡುದು.
ಹೌದಾ?
ತಮ್ಮ, ಹಿಡ್ಕೊಂಡು ಬಂದ್ಯಾ?
ಹಿಡ್ಕೊಂಡು ಬರ್ಬೇಕಿತ್ತೇನೆ ಆತ.
ಯಪ್ಪ, ನನ್ನ ತಮ್ಮ ಅದಕ್ಕೆ ಸಾರ್ಥಕ.
ಮತ್ತೆ ಏನೇ ಏ!
ಎಲ್ಲಿಗೆ ಹೋದೆ ನೀನು ವಂಚನೆ? ವಂಚನೆ ಎಲ್ಲಿಗೆ ಕೋಪೆಯು?
ಅಣ್ಣ.
ಜೋಯ್ಯ.
ತಮ್ಮ.
ಜೋಯ್ಯ.
ಹೇಳು ಜೋರ.
ಏನೇ ಏ?
ಏನಾಯ್ತು? ಯಾಕೆ ರಾದ್ಧಾಂತ ನಿಮ್ಮದು?
ಯಾಕ ನನ್ನ ಅಕ್ಕನಿಗೆ ಜೋರಾಗ್ತೆ?
ಆಗಾಯ್ತಲ್ಲ.
ನನಗ್ ಜೋರಾಗ್ತೆ?
ಇಲ್ಲ.
ಯಾಕೆ ಜೋರಾದೆ ನೀನು ಅವತ್ತು? ಎಂತ ನನಗೆಂತ ಮೊದಲು ನೀನು ನನಗೆ ತುಳಿತಿ? ನನಗೆ ನನಗೆ ಅಯ್ಯಪ್ಪ, ಇದು ಗೊತ್ತಾಗಿಲ್ಲ, ಕಾಲ್ ತಾಗೋಯ್ತು, ತಪ್ಪಾಯ್ತು, ಕಾಲ್ ತಾಗೋಯ್ತು, ತಪ್ಪಾಯ್ತು.
ಆ!
ಹೌದಲ್ಲ, ಮತ್ತೆಂತ ಪ್ರಥಮ ರಾತ್ರಿ ನನಗೆ ಕಟ್ಟಿ ತೋರಿಸ್ದೆ, ನನಗೆ ಕಟ್ಟಿ ತೋರಿಸ್ದೆ.
ಅಯ್ಯಪ್ಪ.
ಗೊತ್ತಾಗ್ಲಿಲ್ಲ, ಕಾಲ್ ತಾಗೋಯ್ತು, ತಪ್ಪಾಯ್ತು, ಕಾಲ್ ತಾಗೋಯ್ತು, ತಪ್ಪಾಯ್ತು.
ಏಯ್, ನಮಸ್ಕಾರ ಮಾಡಿದ್ಯಾಕ?
ಕಾಲ್ ತಾಗದಾಗ ನಮಸ್ಕಾರ ಮಾಡಬೇಕು ಅನ್ನೋ ಸಂಸ್ಕಾರ ಇಲ್ಲ. ನಿನ್ನ ಮುಸುಡು ಏನೇ ಏ?
ಏನಾಯ್ತು?
ಯಾಕೆ ಮದುವೆ ದಿವಸ ತುಳಿದೆ?
ಏನೋ ಅವರೆಲ್ಲ ಹಿಡ್ಕೊಂಡಿದ್ರಲ್ಲ, ಹಾಗಾಗಿ ತುಳಿಬೇಕಾಯ್ತು.
ಆಯ್ತು, ಮತ್ತೆಂತ ಪ್ರಥಮ ರಾತ್ರಿನ ಕಟ್ಟಿ ಯಾಕೆ ತೋರಿಸ್ದೆ?
ಅಲ್ಲಿ ಇತ್ತಲ್ಲ, ನಿಮಗೆ ಗೊತ್ತಾಗಬೇಡುವ?
ಅಲ್ಲಿ ಇದ್ದದ್ದೆಲ್ಲ ತೋರಿಸ್ತಿದ್ದೆ ನೀನು.
ಅದು ಕತ್ತೀತ ತೋರಿಸಿದೆ.
ಮುಚ್ಚು ಬಾಯ್ ಕೂತ್ಯ. ರಾತ್ರಿ ಎದ್ದೋದ್ರೆ ಎಲ್ಲೋದೆ ಕೇಳಿದ್ರೆ ನಿಂಗೆ ಯಾಕೆ ಹೇಳ್ದಿಯಲ್ಲ?
ಯಾರಿಗೇನು?
ಅಷ್ಟೇ, ಮತ್ತೆ ಯಾಕೆ ಹೇಳ್ದೆ ಅದನ್ನ?
ನೀವ್ ಹೇಳಿದ್ದು.
ಮಾತಾಡ್ಬೇಡ. ಇದೆಲ್ಲ ಏನ್ ಬೇಕಾದ್ರೂ ಹೇಳು, ತೊಂದರೆ ಇಲ್ಲ.
ಮತ್ತೇನು?
ಎಲ್ಲರ ಎದುರಿಗೆ ಅವನ ಜೊತೆಗೆ ಒಂದ್ ರಾತ್ರಿ ಇದ್ದೇ ಅನ್ಬಿಟ್ಟಿಯಲ್ಲ, ಇದು ನ್ಯಾಯವೇ ಧರ್ಮವೇ? ಓಯ್ಯಪ್ಪ ದೇವ್ರೆ, ನನ್ನ ದೂರ್ತೆ ಮತ್ತೆ. ಗೊತ್ತಾಗ್ಲಿಲ್ಲ, ಕಾಲ್ ತಾಗೋಯ್ತು, ತಪ್ಪಾಯ್ತು, ತಪ್ಪಾಯ್ತು. ಎಂತ ಮದುವೆ ದಿನ ತುಳಿತೆ, ಪ್ರಥಮ ರಾತ್ರಿ ಕಟ್ಟಿ ತೋರಿಸ್ತೆ, ರಾತ್ರಿ ಎದ್ದೋದ್ರೆ ಎಲ್ಲೋದೆ ಕೇಳಿದ್ರೆ ನಿಂಗೆ ಯಾಕೆ ಹೇಳ್ತೆ?
ಆ. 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 ಎಂತದು ಆಗಿ ಹೋಯ್ತು.
ಇದೆಲ್ಲ ಏನ್ ಬೇಕಾದ್ರೂ ಹೇಳೆ, ಇದು ದೊಡ್ಡದಲ್ಲ.
ಮತ್ತೇನು? ಮತ್ತೆ?
ಎಲ್ಲರ ಎದುರಿಗೆ ಅವನ ಜೊತೆಗೆ ಒಂದ್ ರಾತ್ರಿ ಇದ್ದೇ ಅನ್ಬಿಟ್ಟಲ್ಲ, ಇದು ನ್ಯಾಯವೇ ಧರ್ಮವೇ?
ನನಗೆ ಒಳಗಡೆ ಕೆಲಸ ಉಂಟೇನು?
ಆಯ್ತಾಯ್ತು.
ಬಿಡಿ. ಅಯ್ಯಯ್ಯೋ! ಬಿಡಿ.
ಏ, ಏ, ಬೆಂಕಿ ಏ ಬಳ್ಳ ಬೆಂಕಿ ಏ ಬಳ್ಳ ಏ ಬಳ್ಳ ಬೆಂಕಿ.
ಬೂದಿಯಾಗಿ ಹೋಗ್ತೀಯ ಅಷ್ಟೇ.
ಯಾರು ಬೂದಿ ಹಾಕ್ತ? ನಾವು ಬನ್ನಿ ಅಂತ ನೀ ತಾಗಿರು ಬೂದಿ ಹಾಕ್ತ. ಓ ನೀನಾ ಅಣ್ಣ? ಇಲ್ಲಿ ಕೇಳು. ಸತ್ಯಪ್ಪ, ನನ್ನ ಹೆಂಡ್ತಿಯಪ್ಪ. ಇಲ್ಲಡು, ನನಗೆ ಪ್ರಥಮ ಮೊದಲನೇ ದಿವಸ ತುಳಿದು ಬಿಟ್ಲಪ್ಪ, ಅಣ್ಣ ಮಾತಾಡ್ಲಿಲ್ಲ. ಇಲ್ಲಡು, ಪ್ರಥಮ ರಾತ್ರಿಯನ್ನು ಕಟ್ಟಿ ತೋರಿಸ್ಬಿಟ್ಲಪ್ಪ, ಅಣ್ಣ ಮಾತಾಡ್ಲಿಲ್ಲ. ಹಾ, ಇಲ್ಲಡು, ರಾತ್ರಿ ಎದ್ದೋದ್ರೆ ಎಲ್ಲೋದೆ ಕೇಳಿದ್ರೆ ನಿಂಗೆ ಯಾಕೆ ಅಂದ್ಬಿಟ್ಲಪ್ಪ, ಅಣ್ಣ ಮಾತೇ ಆಗ್ಲಿಲ್ಲ. ಇದು ದೊಡ್ಡ ವಿಷಯ ಅಲ್ಲ ಅಣ್ಣ. ಎಲ್ಲರ ಎದುರಿಗೆ ನಿನ್ ಜೊತೆಗೆ ಇದ್ದೇ ಅನ್ಬಿಟ್ಲಲ್ಲ ಅಣ್ಣ, ಇದು ನ್ಯಾಯವೇ?
ಕುಡ್ಕೊಂಡು ಬಂದು ಹೆಂಡತಿಗೆ ಹೊಡಿತೀಯೇನೋ?
ಹೌದು.
ಎಷ್ಟು
ಹಾ, ಅವ ಶುಭಕರ, ಇವ ಗುಣಕರ, ಎಲ್ಲೋದ ದಿನಕರ. ನಮ್ಮಲ್ಲಿ ಈಗ ಭಾಗಾಕಾರ, ಶೇಷ ಶೂನ್ಯ. ಏನೇ ಇವ್ರನ್ನೆಲ್ಲ ಸೇರಿಸಿ ನನಗೆ ಹೊಡೆಸ್ತೆ. ಅಯ್ಯೋ ಶರಣತ್ತೆ. ಏ, ಗೊತ್ತಾಗ್ಲಿಲ್ಲ, ಕಾತಾಗ್ಬಿಟ್ಟು ತಪ್ಪಾಯ್ತು, ತಪ್ಪಾಯ್ತು ಅಷ್ಟೇ.
ನಿಂದೇನ್ ಮಧ್ಯೆ ಅಧಿಕ್ವಾ?
ಅದಕ್ಕೆ ನಿಂಗೇನೀಗ?
ಏನಾಯ್ತೀಗ?
ಓ ಅಣ್ಣ, ಇಲ್ಲಡುವ, ನನ್ನ ಹೆಂಡ್ತಿಯಪ್ಪ, ನನಗೆ ಮೊದಲೇ ದಿವಸ ತುಳಿದು ಬಿಟ್ಲಪ್ಪ, ಅಣ್ಣ ಮಾತಾಡ್ಲಿಲ್ಲ. ಹಾ, ಇಲ್ಲಡುವ.